ದರ್ಶನ್ ಅವರು ಕೆಲ ವರ್ಷಗಳಿಂದ ಪತ್ನಿ ವಿಜಯಲಕ್ಷ್ಮಿ ಅವರಿಂದ ದೂರವಿದ್ದರು ಪವಿತ್ರಗೌಡ ಹಾಗೂ ದರ್ಶನ್ ಅವರದ್ದು ಹತ್ತು ವರ್ಷಗಳ ಸಂಬಂಧ ಅಂತ ರೇಣುಕಾ ಸ್ವಾಮಿ ಕೊಲೆ ಕೇಸ್ನಲ್ಲಿ ಎಲ್ಲರಿಗೂ ತಿಳಿಯಿತು ಆದರೆ ಇದೀಗ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರನ್ನ ಬಿಟ್ಟು ಎಲ್ಲೂ ಹೋಗುತ್ತಿಲ್ಲ ದರ್ಶನ್ ಅವರನ್ನ ಯಾರು ಸಂಪರ್ಕಿಸದಂತೆ ವಿಜಯಲಕ್ಷ್ಮಿ ಅವರು ಕಾವಲಾಗಿದ್ದಾರೆ ಆದರೆ ಪವಿತ್ರಗೌಡ ದರ್ಶನ್ ನೋಡದೆ ದರ್ಶನ್ ಜೊತೆ ಮಾತನಾಡಲಾಗದೆ ಪರದಾಡುತ್ತಿದ್ದಾರೆ ಇದೀಗ ದರ್ಶನ್ ನನಗೆ ಅನ್ಯಾಯ ಆಗಿದೆ ನನಗೆ ನ್ಯಾಯ ಬೇಕು ಎನ್ನುತ್ತಿದ್ದಾರಂತೆ ಪವಿತ್ರಗೌಡ ಹೌದು ಈ ಮೊದಲು ಪವಿತ್ರಗೌಡ ಹಾಗೂ ವಿಜಯಲಕ್ಷ್ಮಿ ಅವರ ನಡುವೆ ಆಗಾಗ ಸೋಷಿಯಲ್ ಮೀಡಿಯಾದಲ್ಲಿ ವಾರ್ ನಡೆಯುತ್ತಿತ್ತು ವಿಜಯಲಕ್ಷ್ಮಿ ಅವರು ಪವಿತ್ರಗೌಡ ಅವರ ಗಂಡನ ಜೊತೆ ಇರುವ ಫೋಟೋ ಹಂಚಿಕೊಂಡು ಎಲ್ಲರಿಗೂ ಪವಿತ್ರಗೌಡ ಮದುವೆ ಆಗಿರುವ ವಿಚಾರ ಹಾಗೂ ಮಗಳು ಖುಷಿಗೌಡ ಮೊದಲ ಗಂಡನಿಗೆ ಸೇರಿದ್ದಾರೆ ಅಂತ ಸಾಕ್ಷಿ ಸಮೇತ ತೋರಿಸಿದ್ದರು ಅದಕ್ಕೆ ಟಾಂಗ್ ಕೊಡುವಂತೆ ಪವಿತ್ರಗೌಡ ಕೂಡ ದರ್ಶನ್ ಜೊತೆ ಇರುವ ಅನೇಕ ಫೋಟೋ ವಿಡಿಯೋ ಹಂಚಿಕೊಂಡು ನಮ್ಮದು ಹತ್ತು ವರ್ಷಗಳ ಸಂಬಂಧ ಈ ಸಂಬಂಧ ಸದಾ ಹೀಗೆ ಇರಲಿದೆ ಅಂತ ಬರೆದುಕೊಂಡಿದ್ದರು ಅದರಂತೆ ಪವಿತ್ರಗೌಡ ಅವರು ದರ್ಶನ್ ಅವರಿಂದ ಬೇಕು ಜೀವನಾಂಶ ಬೇಕು ಅಂತ ಕಾನೂನು ಮೊರೆ ಹೋಗಲಿದ್ದಾರೆ ಎನ್ನುವ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಕೇಳಿಬರುತ್ತಿದೆ ಈ ವಿಷಯ ಕೇಳಿ ಅಭಿಮಾನಿಗಳು ಪವಿತ್ರಗೌಡ ವಿರುದ್ಧ ರೊಚ್ಚಿ ನೀನು ಮತ್ತೆ ನಂಬಾ ಸಂಸಾರಕ್ಕೆ ತಲೆ ಹಾಕಬೇಡ ಅಂತ ಕಾಮೆಂಟ್ ಮಾಡುತ್ತಿದ್ದಾರೆ ಇನ್ನು ಕೆಲವರು ಪವಿತ್ರಗೌಡ ಅವರಿಗೆ ಅನ್ಯಾಯ ಆಗಿದೆ ಅಂತ ಕಾಮೆಂಟ್ ಮಾಡುತ್ತಿದ್ದಾರೆ ಪವಿತ್ರಗೌಡ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ